ಹಾಯ್ ಲೀಡರ್ಸ್, ಎಲ್ರಿಗೂ ನಮಸ್ತೆ. ಎಲ್ರಿಗೂ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ಇವತ್ತಿನ ಒಂದು ಇಂಪಾರ್ಟೆಂಟ್ ಝೂಮ್ ಮೀಟಿಂಗಿಗೆ ನಿಮ್ಮೆಲ್ರಿಗೂ ಕೂಡ welcome ಮಾಡ್ಕೊಳ್ತಾ ಇವತ್ತಿನ ಕ್ಲಾಸ್ ನ ಸ್ಟಾರ್ಟ್ ಮಾಡೋಣ. ಅಂಡ್ ಇವತ್ತಿನ ಕ್ಲಾಸ್ ನಲ್ಲಿ ಇನ್ನು ನಿಮ್ಮ ಟೀಮ್ ಮೆಂಬರ್ಸ್ ಗಳು ಯಾರಾದ್ರೂ ಇನ್ನೂ ಕನೆಕ್ಟ್ ಆಗಿಲ್ಲ ಅಂತಂದ್ರೆ ಅವ್ರುಗಳಿಗೂ ಕೂಡ ಈ ಒಂದು ಲಿಂಕ್ ಅನ್ನ ಕಳಿಸಿ, ಅವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮವನ್ನ ಅಟೆಂಡ್ ಮಾಡೋದಕ್ಕೆ ಹೇಳಿ ಅಂತ ಹೇಳ್ತಾ ಕ್ಲಾಸ್ ನ ಸ್ಟಾರ್ಟ್ ಮಾಡೋಣ. ಸಬ್ಜೆಕ್ಟ್ ಏನು ಅಂತಂದ್ರೆ, ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನಮ್ದು ಮೆಂಟಾಲಿಟಿ ಯಾವ ಮೆಂಟಾಲಿಟಿಲಿ ಇರ್ಬೇಕು. ಸೊ ಎರಡು ಮೆಂಟಾಲಿಟಿ ನಾವು ತಿಳ್ಕೊಳ್ಬೇಕಾಗತ್ತೆ. ಒಂದು ಓನರ್ಶಿಪ್ ಮೆಂಟಾಲಿಟಿ, ಇನ್ನೊಂದು ಎಂಪ್ಲಾಯ್ ಮೆಂಟಾಲಿಟಿ. ಓನರ್ಶಿಪ್ ಮೆಂಟಾಲಿಟಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ತಾ ಇದೀವಿ. ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟ್ ಎಂಪ್ಲಾಯ್ ಮೆಂಟಾಲಿಟಿ ಅಂತಂದ್ರೆ ಏನು ಅಂತ ನಾವು ತಿಳ್ಕೊಳ್ಬೇಕು. ಎಂಪ್ಲಾಯ್ ಮೆಂಟಾಲಿಟಿ ಅಂತಂದ್ರೆ ನಾವು ಒಂದು ಕಂಪನಿಯಲ್ಲಿ ಎಂಪ್ಲಾಯ್ ಕೆಲಸ ಮಾಡ್ತಿರ್ತೀವಿ. ಆ ಒಂದು ಕಂಪನಿಯಲ್ಲಿ ನಮ್ಗೆ ಇಷ್ಟು ಗಂಟೆಗೆ ಬರ್ಬೇಕು ಅನ್ನೋ ಒಂದು ಟೈಮಿಂಗ್ಸ್ ಇರುತ್ತೆ. ಅಂಡ್ ಇಷ್ಟು ಗಂಟೆವರೆಗೆ ಕೆಲಸ ಮಾಡ್ಬೇಕು ಅಂತ ಹೇಳಿ ಟೈಮಿಂಗ್ಸ್ ಇರುತ್ತೆ. ವಾರದಲ್ಲಿ ಇಷ್ಟು ದಿನ ಕೆಲಸ ಮಾಡ್ಬೇಕು ಅಂತ ಇರುತ್ತೆ, ತಿಂಗಳಲ್ಲಿ ಇಷ್ಟು ದಿನ ಕೆಲಸ ಮಾಡ್ಬೇಕು ಅಂತ ಇರುತ್ತೆ. ಅಂಡ್ ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ಕಂಪನಿನೇ ನಮ್ಗೆ ಹೇಳಿ ಕೊಟ್ಟಿರುತ್ತೆ. ಅಂಡ್ ಆ ಕೆಲಸವನ್ನ ಫಾಲೋ ಅಪ್ ಮಾಡ್ಕೊಳ್ಳೋದಕ್ಕೆ ಮೇಲ್ಗಡೆ ಮ್ಯಾನೇಜರ್ಸ್ ಅಂತ ಹೇಳಿ, ಸೀನಿಯರ್ ಮ್ಯಾನೇಜರ್ಸ್ ಗಳಂತ ಹೇಳಿ ಇರ್ತಾರೆ. ಅಂಡ್ ಅವ್ರ ಏನ್ ಕೆಲಸ ಹೇಳಿರ್ತಾರೆ ಅಷ್ಟನ್ನೇ ಮಾಡ್ಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೂ ಇಲ್ಲ, ಸ್ವಲ್ಪ ಕಡಿಮೆನೂ ಇಲ್ಲ. ಅವ್ರು ಏನ್ ಹೇಳಿರ್ತಾರೆ ಅಷ್ಟನ್ನೇ ಮಾಡ್ಬೇಕಾಗಿರತ್ತೆ. ಅಂಡ್ ಅಲ್ಲಿ ಫಿಕ್ಸ್ಡ್ ಸಂಬಳ ಇರುತ್ತೆ, ಫಿಕ್ಸ್ಡ್ ಸಂಬಳ ಇರುತ್ತೆ. ಅಂಡ್ ಟಾರ್ಗೆಟ್ ಇರುತ್ತೆ, ಪ್ರೆಷರ್ ಇರುತ್ತೆ, ಬಾಸಿಸಮ್ ಇರುತ್ತೆ, ಟೈಮ್ ಫ್ರೀಡಮ್ ಇರಲ್ಲ. ನಾವ್ ಅನ್ಕೊಂಡಂತಹ ಕೆಲಸವನ್ನ ಕ್ರಿಯೇಟಿವಿಟಿಯನ್ನ ಬಳಸಿ ನಾವು ಅನ್ಕೊಂಡಿದ್ ಕೆಲಸವನ್ನ ಮಾಡೋದಕ್ಕಾಗಲ್ಲ. ಸೊ ಇವೆಲ್ಲದ್ರಿಂದ ನಾವಲ್ಲಿ ಯಾವ ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ ಅಂತಂದ್ರೆ ಅವ್ರು ಏನ್ ಹೇಳ್ತಾರೆ ಅಷ್ಟನ್ನ ಮಾಡ್ಕೊಂಡು ಹೋಗುವಂತಹ ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಜಾಸ್ತಿ ಕ್ರಿಯೇಟಿವಿಟಿ ಇರಲ್ಲ ಅಂಡ್ ಜಾಸ್ತಿ ಕಷ್ಟ ಪಡೋದಕ್ಕೆ ಹೋಗಲ್ಲ. ಏನೇ ಕಷ್ಟಪಟ್ಟರು ಕೂಡ ಅಷ್ಟೇ ಇನ್ಕಮ್ ಅಲ್ವಾ, ಫಿಕ್ಸ್ಡ್ ಸಂಬಳ ಅಲ್ವಾ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ, ಯಾವಾಗ ರಜೆ ಬರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಯಾವಾಗ ಆಫೀಸ್ ಟೈಮಿಂಗ್ಸ್ ಕ್ಲೋಸ್ ಆಗತ್ತೆ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಯಾವಾಗ ಮನೆಗೆ ಹೋಗ್ತೀವಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಯಾವಾಗ ಶನಿವಾರ ಭಾನುವಾರ ಬರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಇದು employee attitude. Am I right? Yes or no? ಕರೆಕ್ಟಾ? ಸೊ ಇದು ಕರೆಕ್ಟ್ ಇದೆ ಅಂತಂದ್ರೆ ಯಾರಾದ್ರೂ ಜಾಬ್ ನಲ್ಲಿ ಕೆಲಸ ಮಾಡ್ತಿರುವಂತವ್ರು, ಸರ್ ನಾನು ಜಾಬ್ ಮಾಡ್ಕೊಳ್ತಾ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯನ್ನ ಪಾರ್ಟ್ ಟೈಮ್ ನಲ್ಲಿ ತಗೊಂಡ್ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋರು ತಮ್ಮ ಹೆಸರನ್ನ ಮೆನ್ಷನ್ ಮಾಡಿ ತಮ್ಮ ಒಂದು ಜಾಬ್ ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಬಹುದು. ಅಂದ್ರೆ ಅಲ್ಲಿ ಯಾವ ತರ ಟಾರ್ಗೆಟ್ ಇರುತ್ತೆ, ಅಲ್ಲಿ ಯಾವ ತರ ಪ್ರೆಷರ್ ಇರುತ್ತೆ, ಯಾವ ತರ ಬಾಸಿಸಮ್ ಇರುತ್ತೆ, ಸೊ ಅಲ್ಲಿಯ ಮೈಂಡ್ ಸೆಟ್ ನಮ್ದು ಹೇಗಿರುತ್ತೆ ಅನ್ನೋದನ್ನ ಯಾರಾದ್ರೂ ಶೇರಿಂಗ್ ಮಾಡ್ಕೊಳ್ಬಹುದು, ಜಾಬ್ ನ ಮಾಡ್ಕೊಳ್ತಾ ಡೈರೆಕ್ಟ್ ಸೆಲ್ಲಿಂಗ್ ನ ಪಾರ್ಟ್ ಟೈಮ್ ನಲ್ಲಿ ಮಾಡ್ತಿರುವಂತವ್ರು. So Asha madam name mention ಮಾಡಿದ್ದಾರೆ, ಅವ್ರನ್ನ ಅನ್ಮ್ಯೂಟ್ ಮಾಡ್ತಾ ಇದ್ದೀನಿ. ಸೊ ಇದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ಒಂದು ಝೂಮ್ ಮೀಟಿಂಗ್ ಆಗಿರೋದ್ರಿಂದ ಇಲ್ಲಿ ಎಲ್ಲಾ ಡಿಫ್ರೆಂಟ್ ಡಿಫ್ರೆಂಟ್ ಕಂಪನಿಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತೀರಾ. ಹಾಗಾಗಿ ದಯವಿಟ್ಟು ನಿಮ್ಮ ಕಂಪನಿ ಹೆಸರನ್ನ ತಗೊಳ್ಳದೆ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ಡೆವಲಪ್ಮೆಂಟ್ ನ ಮೈಂಡ್ ಅಲ್ಲಿ ಇಟ್ಕೊಂಡು ನೀವು ಶೇರಿಂಗ್ ಮಾಡ್ಕೊಳ್ಳಿ. ನಾನು ಏನ್ ಪ್ರಶ್ನೆ ಕೇಳಿದ್ದೀನಿ ಅಷ್ಟಕ್ಕೆ ಲಿಮಿಟ್ ಆಗಿ ನಿಮ್ಮ ಶೇರಿಂಗ್ ಇರ್ಲಿ. ಸೊ ರಿಕ್ವೆಸ್ಟ್ ಆಶಾ ಮೇಡಮ್, ತಮ್ಮ ಜಾಬ್ ಎಕ್ಸ್ಪೀರಿಯನ್ಸ್, ಅಲ್ಲಿರುವಂತ ಟಾರ್ಗೆಟ್ ಇರ್ಬೋದು, ಪ್ರೆಷರ್ ಇರ್ಬೋದು, ಅಲ್ಲಿ ಮೈಂಡ್ ಸೆಟ್ ಶೇರಿಂಗ್ ಮಾಡ್ಕೊಳ್ಳಿ.
Good evening sir, good evening all.
Very good evening.
ನನ್ನ ಹೆಸರು ಆಶಾ ಮೇಡಮ್ ಅಂತ, ಹೌಸ್ ವೈಫ್, ದಾವಣಗೆರೆಯಿಂದ ಮಾತಾಡ್ತಾ ಇರೋದು. ಹೇಳ್ಬೇಕಂದ್ರೆ ಇರಲ್ಲ, ಅವ್ರು ಹೇಳ್ದಂಗೆ ಪಾಲಿಸ್ಬೇಕಾಗುತ್ತೆ. ಮತ್ತೆ ನಮಗೆ ರಜಾ ಬೇಕಂದ್ರೆ ರಜಾನು ಕೂಡ ಇರಲ್ಲ. ಮತ್ತೆ ಹೇಳ್ಬೇಕಂದ್ರೆ ನಮಗೆ ಯಾವ ತರದ್ದು ನಮಗೆ ರಜಾ ಬೇಕಂದ್ರೆ ಹುಷಾರಿಲ್ಲ ಅಂದ್ರೂ ರಜಾ ಕೊಡಲ್ಲ. ಆದ್ರೆ ಬಟ್ ಇಲ್ಲಿ ನಾವು ನೆಟ್ವರ್ಕ್ ಮಾರ್ಕೆಟ್ ಅಲ್ಲಿ ಇದ್ರಲ್ಲಿಂದ ನಮಗೆ ಬೆನಿಫಿಟ್ ಬಹಳ ತುಂಬಾ ಯೂಸ್ ಇದೆ. ಹಂಗಾಗಿ ನಾವು ಹೇಳ್ಬೇಕಂತಂದ್ರೆ ಜಾಬ್ ಅಂದ್ರೆ ಅದ್ರಲ್ಲಿ ಅವ್ರು ಹೇಳ್ದಂಗೆ ಕೇಳ್ಬೇಕಾಗುತ್ತೆ. ಕುತ್ಕಂದ್ರೆ ಕುತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಆದ್ರೆ ಇಲ್ಲಿ ನಮ್ಗೆ ಆತರ ಇಲ್ಲ, ನಮ್ಗೆ ಎಲ್ಲಾ ಸಪೋರ್ಟ್ ಇದೆ, ಸ್ಟ್ರಾಂಗ್ ಆಗಿ ಎಲ್ಲಾ ಪವರ್ ಇದೆ, ಸಪೋರ್ಟಿಂಗ್ ಇದೆ, ಎಲ್ಲ ಪ್ರತಿಯೊಂದು ಇದ್ರಲ್ಲಿ ಬೆನಿಫಿಟ್ ಇದೆ ಅಂತ ಒಂದೇ ಮಾತು.
Very good madam, thank you. So madam sharing ಮಾಡ್ಕೊಂಡ್ರು ತಮ್ಮ ಜಾಬ್ ಅಲ್ಲಿ ಯಾವ ತರ ಸಿಚುಯೇಷನ್ ಇದೆ ಅಂತ ಹೇಳಿ. ಸೊ ಇವತ್ತು ನಾವು ಆ ಒಂದು ಮೈಂಡ್ ಸೆಟ್ ನ ಇಟ್ಕೊಂಡು ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಕೆಲಸ ಮಾಡಿದ್ರೆ ನಾವು ಗ್ರೋತ್ ಆಗಲ್ಲ, ಸಕ್ಸಸ್ ಆಗಲ್ಲ, ನಾವು ಅನ್ಕೊಂಡಿದಂತಹ ಗೋಲ್ ಏನಿದೆ ಅದನ್ನ ಅಚೀವ್ ಮಾಡೋದಕ್ಕಾಗಲ್ಲ. ಸೊ ಹಾಗಾದ್ರೆ ಈ ಇಂಡಸ್ಟ್ರಿಯಲ್ಲಿ ನಾವು ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ನಮ್ಮ ಮೆಂಟಾಲಿಟಿ ಯಾವ ತರ ಇರಬೇಕು ಅಂದ್ರೆ ಓನರ್ಶಿಪ್ ಮೆಂಟಾಲಿಟಿ ಇರಬೇಕು. ಸೊ ಹಾಗಾದ್ರೆ ಓನರ್ಶಿಪ್ ಮೆಂಟಾಲಿಟಿ ಅಥವಾ ಓನರ್ಶಿಪ್ ಆಟಿಟ್ಯೂಡ್ ಅಂದ್ರೆ ಏನು, ಅವೆಲ್ಲವನ್ನು ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಇವತ್ತಿನ ಕ್ಲಾಸ್ ನಲ್ಲಿ ಮಾಡೋಣ. ಸೊ ನಾವು ಫಸ್ಟ್ ಸೀರಿಯಸ್ ಆಗಿ ಒಂದು ಬಿಸ್ನೆಸ್ ನ ಬಿಲ್ಡ್ ಮಾಡ್ಬೇಕು ಅಂತಂದ್ರೆ ನಮ್ಮ ಮೈಂಡ್ ಸೆಟ್ ಅಥವಾ ನಮ್ಮ ಆಟಿಟ್ಯೂಡ್ ಓನರ್ಶಿಪ್ ಆಟಿಟ್ಯೂಡ್ ಅಲ್ಲಿ ಇರಬೇಕು. ಅವಾಗ ಮಾತ್ರ ಈ ಒಂದು ಬಿಸ್ನೆಸ್ ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಗೆಲ್ಲೋದಕ್ಕೆ ಸಾಧ್ಯ. ಹಾಗಾದ್ರೆ ನಾವು ನಮ್ಮ ಕಂಪನಿಯಲ್ಲಿ ಇವತ್ತೇನ್ ನಾವು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಿದೀವಲ್ಲ, ಆ ಒಂದು ಕಂಪನಿಯ ಕಂಪ್ಲೀಟ್ ಓನರ್ಶಿಪ್ ಮೈಂಡ್ ಸೆಟ್ ಅಲ್ಲಿ ನಾವು ವರ್ಕ್ ಮಾಡ್ತಾ ಇದೀವ. ನಾನು ನನ್ನ ಕಂಪನಿಗೆ ಓನರ್ ಅಥವಾ ನನ್ನ ಬಿಸ್ನೆಸ್ಗೆ ನಾನೇ ಬಾಸ್ ಅನ್ನೋ ಒಂದು ಆಟಿಟ್ಯೂಡ್ ನಲ್ಲಿ ನಾವ್ ಇದೀವಾ? ಇದೀರಾ ಅಂತ ಅಂದ್ರೆ ಎಸ್ ಅಂತ ಹೇಳಿ ಮೆಸೇಜ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಮೆಸೇಜ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಯಾರೆಲ್ಲ ಇಂಡಸ್ಟ್ರಿಯಲ್ಲಿ ಫೇಲ್ ಆಗ್ತಾ ಇದಾರೆ, ಆ ಫೇಲ್ ಆಗ್ತಿರುವಂತ ತುಂಬಾ ಜನರು ಒಂದು ಮಿಸ್ಟೇಕ್ ಏನ್ ಮಾಡ್ತಾ ಇದಾರೆ ಅಂದ್ರೆ ಅವರ ಲೀಡರ್ಸ್ ಬಾಸಿಸಮ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂದ್ರೆ ಅವರ ಲೀಡರ್ಸ್ಗಳು ನಮ್ಮನ್ನ ಎಂಪ್ಲಾಯ್ ಮೈಂಡ್ ಸೆಟ್ ಅಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ನಾವ್ ಅನ್ಕೊಂಡು ಕೆಲಸ ಮಾಡ್ತಿರ್ತೀವಿ. ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ನಾವು ಲೀಡರ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಲೀಡರ್ನ ಹೇಳಿ ಕೇಳಿ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಲೀಡರಿಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಮೈಂಡ್ ಸೆಟ್ ನಲ್ಲಿ ಕೆಲವರು ವರ್ಕ್ ಮಾಡ್ತಿರ್ತಾರೆ. ಅಂದ್ರೆ ನಮ್ಮ ಲೀಡರ್ನ ಎಂಪ್ಲಾಯ್ ಅನ್ನೋ ತರ. ಸೊ ಆ ಮೈಂಡ್ ಸೆಟ್ ಅಲ್ಲಿ ನೀವಿದ್ರೆ ಆ ಮೈಂಡ್ ಸೆಟ್ ಇಂದ ಇವತ್ತೇ ಹೊರಗಡೆ ಬನ್ನಿ. ಯಾಕೆ ಅಂತಂದ್ರೆ ನಿಮ್ಮ ಬಿಸ್ನೆಸ್ಗೆ ನೀವೇ ಬಾಸ್ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಈ ಒಂದು ವ್ಯವಸ್ಥೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. Am I right? Yes or no? So ಹಾಗಾದ್ರೆ ನಿಮ್ಮ ಬಿಸ್ನೆಸ್ಗೆ ನೀವೇ ಬಾಸ್ ಅನ್ನೋ ಒಂದು ಆಟಿಟ್ಯೂಡ್ ನಲ್ಲಿ ನೀವು ಕೆಲಸ ಮಾಡ್ತಿದ್ದೀರೋ ಇಲ್ವೋ ಅಂತೇಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ಹೇಗೆ? ನೀವು ನಿಮ್ಮ ಲೀಡರ್ ಮೇಲೆ ಡಿಪೆಂಡ್ ಆಗಿಲ್ಲ ಅಂತೇಳಿ ಹೇಗೆ ನಮಗ್ ನಾವು ಸರ್ಟಿಫಿಕೇಟ್ ಕೊಟ್ಕೊಳ್ಳುವಂಥದ್ದು, ಅಪ್ರಿಶಿಯೇಟ್ ಮಾಡ್ಕೊಳ್ಳುವಂಥದ್ದು ಅನ್ನೋದಕ್ಕೆ ಒಂದಿಷ್ಟು ಪಾಯಿಂಟ್ಸ್ ಗಳಿದಾವೆ. ಅದನ್ನ ನೀವು ನೋಡಿ ಆ ಒಂದು ವಿಚಾರದಲ್ಲಿ ನೀವು ಕರೆಕ್ಟ್ ಇದ್ದೀರಾ ಅಂತಂದ್ರೆ ನಿಮ್ಮ ಬಿಸ್ನೆಸ್ಗೆ ನೀವೇ ಬಾಸ್ ಆಗಿದ್ದೀರಾ ಅಂತೇಳಿ ಅರ್ಥ. ಅದರಲ್ಲಿ ಮೊದಲನೇ ಪಾಯಿಂಟ್, ಗೆಸ್ಟ್ ಗಳಿಗೆ ಅಥವಾ ಪ್ರಾಸ್ಪೆಕ್ಟ್ಸ್ ಗಳಿಗೆ ನೀವೇ ಪ್ರೆಸೆಂಟೇಶನ್ ಕೊಡ್ತಾ ಇದ್ದೀರಾ. ನೀವೇ ಕೊಡ್ತಾ ಇದ್ರೆ ನೀವು ಓನರ್ಶಿಪ್ ಆಟಿಟ್ಯೂಡ್ ನಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ. ಅಥವಾ ನಿಮ್ಮ ಟೀಮ್ ನಲ್ಲಿರುವಂತಹ ಪ್ರಾಸ್ಪೆಕ್ಟ್ಸ್ ಗಳಿಗೆ ನಿಮ್ಮ ಲೀಡರೇ ಬಂದು ಪ್ರೆಸೆಂಟೇಶನ್ ಕೊಡಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ನೀವಿದ್ರೆ ನೀವಿನ್ನು ನಿಮ್ಮ ಬಿಸ್ನೆಸ್ ನ ನೀವು ಸೀರಿಯಸ್ ಆಗಿ ಇದು ನನ್ನ ಬಿಸ್ನೆಸ್ ಅಂತ ಹೇಳಿ ತಗೊಂಡಿಲ್ಲ ಅಂತ ಅರ್ಥ. ಅಥವಾ ಪ್ರೆಸೆಂಟೇಶನ್ ಆದಂತವರಿಗೆ ಫಾಲೋ ಅಪ್ ನೀವೇ ಮಾಡ್ತಾ ಇದ್ದೀರಾ. ಯಾರ ಸಹಾಯವನ್ನು ತೆಗೆದುಕೊಳ್ಳದೆ ಒಬ್ಬ ವ್ಯಕ್ತಿಯನ್ನ ಅವರ ಪ್ರಶ್ನೆಗಳಿಗೆ ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಟು ಆ ಸೇಲ್ಸ್ ನ ಕ್ಲೋಸ್ ಮಾಡ್ತಾ ಇದ್ದೀರಾ. ನಿಮ್ಮ ಕ್ಯಾಲೆಂಡರ್ ನಲ್ಲಿ ಪ್ರತಿ ದಿನವೂ ಕೂಡ ಒಂದಲ್ಲ ಒಂದು ಕೆಲಸದಲ್ಲಿ ನೀವು ಬಿಸಿ ಇದ್ದೀರಾ ಈ ಬಿಸ್ನೆಸ್ ನಲ್ಲಿ. ನಿಮಗೆ ಸಕ್ಸಸ್ ಸಿಗ್ತಾ ಇರ್ಲಿ ಬಿಸ್ನೆಸ್ ಅಲ್ಲಿ ಅಥವಾ ಫೇಲ್ಯೂರ್ ಸಿಗ್ತಾ ಇರ್ಲಿ, ಅದಕ್ಕೆ ಯಾರನ್ನೂ ದೂಷಿಸ್ದೆ ನಾನು ಇವತ್ತೇನಾದ್ರೂ ಫೇಲ್ಯೂರ್ ಆಗಿದ್ದೇನೆ ಅಂದ್ರೆ ಈ ವ್ಯಕ್ತಿನೇ ಕಾರಣ, ನಮ್ಮ ಲೀಡರೇ ಕಾರಣ, ನಮ್ಮ ಟೀಮ್ ಮೆಂಬರ್ಸೇ ಕಾರಣ ಅಂತೇಳಿ ದೂಷಿಸಬಾರ್ದು. ಸಕ್ಸಸ್ ಆಗ್ಲಿ ಫೇಲ್ಯೂರ್ ಆಗ್ಲಿ ಅದಕ್ಕೆ ನಾನೇ ಕಾರಣ ಅಂತೇಳಿ. ಅಂಡ್ ಯಾವುದೇ ಟ್ರೈನಿಂಗ್ ಇರ್ಲಿ ಅಥವಾ ಈವೆಂಟ್ಸ್ ಇರ್ಲಿ, ಮೀಟಿಂಗ್ಸ್ ಇರ್ಲಿ, ನೀವು ಮತ್ತೆ ನಿಮ್ಮ ಟೀಮ್ ಮೆಂಬರ್ಸ್ಗಳ ಜೊತೆ ಆ ಒಂದು ಈವೆಂಟಿಗೆ ಮುಂಚಿತವಾಗಿ ರೀಚ್ ಆಗುವಂಥದ್ದು. ಏನಾದ್ರು ಸಮಸ್ಯೆ ಬಂದ್ರೆ ಆ ಸಮಸ್ಯೆಯಿಂದ ಓಡೋಗದೆ ಆ ಸಮಸ್ಯೆಯನ್ನ ಪರಿಹರಿಸಿ ಆ ಸಮಸ್ಯೆಯಲ್ಲಿ ಏನ್ ನನ್ ಡೆವಲಪ್ಮೆಂಟ್ ಆಗ್ಬೋದು ಅಂತೇಳಿ ಯೋಚನೆ ಮಾಡುವಂತ ಮನಸ್ಥಿತಿ ನಿಮ್ಮಲ್ಲಿದೆಯಾ? ಏನೇ ರಿಜೆಕ್ಷನ್ಸ್ ಬಂದ್ರೂ ಕೂಡ ಸೋಲನ್ನ ಒಪ್ಕೊಳ್ಳದೆ ಇರುವಂತದ್ದು, never give up attitude. Rejections ಬಂತು ಅಂತ ಅಂದ್ರೆ ನನಗೆ ಬಿಸ್ನೆಸ್ ಸೆಟ್ ಆಗಲ್ಲ, ಸೂಟ್ ಆಗಲ್ಲ, ನಾನೇನಾದ್ರೂ ಬೇರೆ ಮಾಡ್ಬೇಕು ಅನ್ನೋ ಮನಸ್ಥಿತಿಗೆ ಯೋಚನೆ ಮಾಡುವಂತ ಮೈಂಡ್ ಸೆಟ್ ನಮ್ದಿದೆಯಾ?
ರೆಗ್ಯುಲರ್ ಆಗಿ ಲೀಡರ್ಸ್ಗಳ ಜೊತೆ, ಅಪ್ಲಯನ್ಸ್ಗಳ ಜೊತೆ ಕಾಲಲ್ಲಿ ಮಾತಾಡಿ ಅವ್ರ ಜೊತೆ ಕೌನ್ಸಿಲಿಂಗ್ ತೆಗೆದುಕೊಳ್ಳುವಂಥದ್ದು, ನಾವೇ ನಮ್ಮ ಟೀಮ್ಗೆ ಈವೆಂಟ್ಸ್ ಗಳನ್ನ ಆರ್ಗನೈಸ್ ಮಾಡುವಂಥದ್ದು, ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಆರ್ಗನೈಸ್ ಮಾಡುವಂಥದ್ದು, ಮೀಟಿಂಗ್ಸ್ ಗಳನ್ನ ಮಾಡುವಂಥದ್ದು. ತುಂಬಾ ಜನರನ್ನ ನೋಡಿದೀನಿ ಈ ಟ್ರೈನಿಂಗ್ಸ್ ನ ಆರ್ಗನೈಸ್ ಮಾಡೋದ್ರಲ್ಲಿ, ಈವೆಂಟ್ಸ್ ಗಳನ್ನ ಆರ್ಗನೈಸ್ ಮಾಡೋದ್ರಲ್ಲಿ, ಮೀಟಿಂಗ್ಸ್ ನ ಆರ್ಗನೈಸ್ ಮಾಡೋದ್ರಲ್ಲಿ ಹಿಂದೇಟ್ ಹಾಕ್ತಾರೆ, ನಮ್ಮ ಲೀಡರ್ಸ್ ಗಳು ಮಾಡ್ಲಿ ಅಂತೇಳಿ ಯೋಚನೆ ಮಾಡ್ತಾರೆ. ಸೊ ಇವಾಗ ನೀವು ಆನ್ಸರ್ ಮಾಡಿ, ನಿಮ್ಮ ಟೀಮಿಗೆ ನೀವೇ ಟ್ರೈನಿಂಗ್ಸ್ ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದೀರಾ, ಮೀಟಿಂಗ್ಸ್ ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ದೀರಾ, ನೀವೇ ನಿಮ್ಮ ಟೀಮಿಗೆ ಮೀಟಿಂಗ್ ನೀವು ತಗೊಳ್ತಾ ಇದ್ದೀರಾ, ಅಥವಾ ಅದಕ್ಕೆ ಅಪ್ಲೈನ್ ಮೇಲೆ ಡಿಪೆಂಡ್ ಆಗಿದ್ದೀರಾ? ಸೊ ಇವೇನೆಲ್ಲ ಪಾಯಿಂಟ್ಸ್ ನಾನು ಹೇಳಿದೆ, ಇವೆಲ್ಲವೂ ಕೂಡ ಶುರುವಾಗುವಂಥದ್ದು ಓನರ್ಶಿಪ್ ಆಟಿಟ್ಯೂಡ್ ನಿಂದ ಅಥವಾ ಆ ಒಂದು ಓನರ್ಶಿಪ್ ಮೆಂಟಾಲಿಟಿಯಿಂದ. ಯಾವಾಗ ನಾವು ಓನರ್ಶಿಪ್ ಮೆಂಟಾಲಿಟಿಯಲ್ಲಿ ಕೆಲಸ ಮಾಡ್ತೀವಿ ಅವಾಗ ಮಾತ್ರ ಈಗ ಏನೆಲ್ಲ ಪಾಯಿಂಟ್ಸ್ ಗಳು ಹೇಳಿದೆ ಅವೆಲ್ಲವನ್ನು ನಾವೇ ಯಾರ ಮೇಲೂ ಡಿಪೆಂಡ್ ಆಗದೆ ಮಾಡೋದಕ್ಕೆ ಸಾಧ್ಯ. ಸೊ ಇಲ್ಲಿ no ownership means no business ಅಂತ ಹೇಳ್ತಾರೆ. ಈ ಓನರ್ಶಿಪ್ ಅನ್ನುವಂಥದ್ದು ನಮ್ಮ ಲೀಡರ್ಸ್ಗಳು ನಮಗೆ ಕೊಡೋದಲ್ಲ ಸ್ನೇಹಿತರೆ, ನಾವೇ ಖುದ್ದಾಗಿ ತಗೊಳ್ಳುವಂಥದ್ದು ನಮ್ಮ ಲೀಡರ್ಸ್ಗಳ ಕಡೆಯಿಂದ. ಅರ್ಥ ಆಗ್ತಿದೆಯಲ್ಲ? ಸೊ ನನ್ನ ಪಾಯಿಂಟ್ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಗ್ತಾ ಇದೆ ಅಂತಂದ್ರೆ ಒಮ್ಮೆ ನೀವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಇದೀರಾ ಅಂತೇಳಿ ನಾನು ಕನ್ಫರ್ಮ್ ಆಗೋದೇ ನಿಮ್ಮ ರಿಪ್ಲೈ ಇಂದ. ಸೊ ಹಾಗಾಗಿ ಒಂದ್ಸಲ ನಿಮ್ನೆಲ್ಲರನ್ನು ಮ್ಯೂಟ್ ಮಾಡ್ತೀನಿ. My point is clear?
Yes, sir.
Yes, sir.
Yes, sir. Yes, sir.
Sanjay sir.
Yes, sir. Clear, sir.
Thank you. So it's all begins with ownership. No ownership means no business. Ownership is not given, it is taken. So ಇಲ್ಲಿ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಆಗ್ಬೋದು ಅಥವಾ ಟೂಲ್ಸ್ ಗಳಾಗ್ಬೋದು. ತುಂಬಾ ಜನ ಅದನ್ನ ಖರ್ಚು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆಕ್ಚುಲಿ ಅವು ಖರ್ಚಲ್ಲ, ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ, self investment. Let's take an example. ನೀವು ನಿಮ್ಮ ಟೀಮಿಗೆ ಒಂದು ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡುವಂಥದ್ದು ತುಂಬಾ ಜನ ಎಕ್ಸ್ಪೆನ್ಸ್ ಅಂತ ಅನ್ಕೊಳ್ತಾರೆ. ಈಗ ಉದಾಹರಣೆಗೆ ಒಂದು 20 ಜನರದ್ದು ಟೀಮ್ ಇದೆ, ಒಂದು ಹಾಲ್ನ ಫೈಂಡ್ ಔಟ್ ಮಾಡಿ ಅಥವಾ ಒಂದು ಮೀಟಿಂಗ್ ಪ್ಲೇಸ್ ನ ಫೈಂಡ್ ಔಟ್ ಮಾಡಿ ಅಲ್ಲಿ ಒಂದು 2000 ರೂಪಾಯಿ ಖರ್ಚು ಬರುತ್ತೆ. ಒಂದು 3 ಅವರ್ಸಿಗೆ ಒಂದು 2000 ರುಪೀಸ್ ಇರುತ್ತೆ ಅಂತ ಅನ್ಕೊಳ್ಳಿ. ಆ ಒಂದು ಹಾಲಿಗೆ ಒಂದು 20 ಜನರನ್ನ ಕೂರಿಸಿ ಒಂದು ಮೀಟಿಂಗ್ ಮಾಡ್ಬೇಕು ನಿಮ್ಮ ಟೀಮಿಗೆ. ಬಟ್ ಅದನ್ನ ನೀವು ಮಾಡುವಂತ ವಿಚಾರದಲ್ಲಿ ಯೋಚನೆ ಮಾಡ್ತೀರಾ, ಆ 2000 ರೂಪಾಯಿ ನನಗೆ ಖರ್ಚಾಗತ್ತಲ್ಲ, ನನಗೆ ಬರ್ತಿರೋದೇ 2000 3000 ಇನ್ಕಮ್, ಅದ್ರಲ್ಲೇನೆ ನಾನು 2000 ರೂಪಾಯಿ ಖರ್ಚು ಮಾಡಿ ಹೆಂಗ್ ಮೀಟಿಂಗ್ ಮಾಡುವಂಥದ್ದು? ನಮ್ಮ ಲೀಡರ್ಸ್ ಮಾಡ್ತಾರೆ ಮೀಟಿಂಗ್, ಆ ಜಾಗ ಕರ್ಕೊಂಡು ಹೋಗಿ ಕೂರಿಸಿದ್ರೆ ಸಾಕು, ಅವರೆಲ್ಲ ಹೇಳ್ಕೊಡ್ತಾರೆ, ಅದನ್ನೇ ಫಾಲೋ ಅಪ್ ಮಾಡಿದ್ರೆ ಸಾಕು ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ತುಂಬಾ ಜನ ಇರ್ತಾರೆ. ಸೊ ಇಲ್ಲಿ ಒಮ್ಮೆ ಯೋಚನೆ ಮಾಡಿ, ಎಷ್ಟು ದಿನದವರೆಗೂ ಕೂಡ ನೀವು ನಿಮ್ಮ ಲೀಡರ್ಸ್ ಮೀಟಿಂಗ್ ಮಾಡ್ಲಿ ಅಂತ ಹೇಳಿ ಕಾಯ್ತಾ ಕೂರ್ತೀರ.
ಎಷ್ಟು ದಿನದವರೆಗೂ ಕೂಡ ನೀವು ಕಾಯ್ತಾ ಕೂರ್ತೀರ. ಸೊ ಇಲ್ಲಿ ನಾವೇನ ನಮ್ಮ ಟೀಮಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಗಳನ್ನ ಆರ್ಗನೈಸ್ ಮಾಡಬೇಕು ಸ್ನೇಹಿತರೆ. ಇವತ್ತು ಆ 2000 ರೂಪಾಯಿನ ನೀವು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಯೋಚನೆ ಮಾಡಿ, ಅದನ್ನ ನೀವು ಹಾಲ್ ಬುಕ್ ಮಾಡಿ, ನೀವು ಒಂದ್ 20 ಜನರ ಕಾರ್ಯಕ್ರಮ ತಗೊಳ್ಳೋದು ಸ್ಟಾರ್ಟ್ ಮಾಡಿ, ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ ಸ್ಟಾರ್ಟ್ ಆಗುತ್ತೆ. ನನ್ನ ಟೀಮ್ನ ನಾನು ಲೀಡ್ ಮಾಡ್ಬೇಕು, ಗ್ರೋ ಮಾಡ್ಬೇಕು, ತುಂಬಾ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಆಗುತ್ತೆ. ಅಂಡ್ ಕಲಿತೀರಾ ಹೇಗೆ ಆರ್ಗನೈಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇಂಡಿಪೆಂಡೆಂಟ್ ಲೀಡರ್ ಆಗೋದಕ್ಕೆ ಸಾಧ್ಯತೆ ಆಗುತ್ತೆ. ಯಾರ ಮೇಲೂ ಡಿಪೆಂಡ್ ಆಗದೆ ನಿಮ್ ಕಾಲ್ ಮೇಲೆ ನೀವೇ ನಿಲ್ಲೋದಕ್ಕೆ ಸಾಧ್ಯತೆ ಆಗುತ್ತೆ. ಹಂತಂತವಾಗಿ ಹಂತಂತವಾಗಿ ಇಂಡಸ್ಟ್ರಿಯಲ್ಲಿ ನೀವು ಗೆಲ್ತಾ ಹೋಗ್ತೀರಾ, ಗ್ರೋ ಆಗ್ತಾ ಹೋಗ್ತೀರಾ. Yes or no? So ಅದಕ್ಕೆ ಹೇಳ್ತಾರೆ, ದೇವ್ರು ಯಾವಾಗ ನಿಮಗೆ ಒಂದು ದೊಡ್ಡ ಟೀಮ್ ಕೊಡ್ತಾನೆ ಅಂತಂದ್ರೆ ಆ ದೊಡ್ಡ ಟೀಮ್ ನ ಪಡೆಯುವಂತಹ ಒಂದು ಬಯಕೆ ನಿಮ್ಮಲ್ಲಿ ಇರ್ಬೇಕು. ಅವಾಗ ಮಾತ್ರ ದೇವ್ರು ನಿಮ್ಗೆ ಅದನ್ನ ಕೊಡೋದಕ್ಕೆ ಸಾಧ್ಯ. ನೀವೇನ್ ಬಯಸ್ತೀರೋ ಅದೇ ದೇವ್ರು ನಿಮ್ಗೆ ಕೊಡುವಂಥದ್ದು. ನಿಮಗೆ ದೊಡ್ಡ ಟೀಮ್ ನ ಬಯಕೆನೇ ಇಲ್ಲ ಅಂತಂದ್ರೆ ದೇವ್ರು ಎಲ್ಲಿಂದ ಕೊಡ್ತಾನೆ? Am I right? Yes or no? Yes, am I right? So 3 types of upline. So ಈ ಮೂರು ರೀತಿಯ ಅಪ್ಲೈನ್ಸ್ಗಳ ತರ ನೀವು ಯಾವ್ದೇ ಕಾರಣಕ್ಕೆ ಆಗ್ಬೇಡಿ ಅಂತ ಹೇಳ್ತಾರೆ. ಆ ಮೂರು ಯಾವ್ದ್ಯಾವ್ದು ಅಂತ ನಾವು ನೋಡೋಣ. ಮೊದಲನೇದಾಗಿ ಪೋಸ್ಟ್ ಮ್ಯಾನ್. ಪೋಸ್ಟ್ ಮ್ಯಾನ್ ಅಂತಂದ್ರೆ ವಾಟ್ಸ್ಆಪ್ ಗ್ರೂಪ್ ಗಳಲ್ಲಿ ಮೆಸೇಜ್ ಕಳಿಸ್ತಾ ಕೂರುವಂತದ್ದು. ಏನೇನೆಲ್ಲ ಮೋಟಿವೇಶನಲ್ ಮೆಸೇಜಸ್ಗಳು, ಮೋಟಿವೇಶನಲ್ ವಿಡಿಯೋಸ್ಗಳು ಬರ್ತಾ ಇರುತ್ತೆ, ಅದನ್ನ ಜಸ್ಟ್ ಕಳಿಸ್ತಾ ಹೋಗುವಂಥದ್ದು, ಶೇರ್ ಮಾಡುವಂಥದ್ದು ಎಲ್ಲಾ ಗ್ರೂಪ್ಗಳಿಗೆ. ಬರೀ ಅಷ್ಟೇ ಕೆಲಸ, ಬೇರೆ ಏನೂ ಮಾಡಲ್ಲ. ಲೀಡರ್ಸ್ಗಳನ್ನ ಭೇಟಿ ಆಗಲ್ಲ, ಟೀಮ್ನ ಮೀಟ್ ಆಗಲ್ಲ, ಟೀಮ್ ಸಮಸ್ಯೆಗಳಿಗೆ ಸ್ಪಂದಿಸಲ್ಲ, ಟೀಮ್ ನಲ್ಲಿ ಏನ್ ನಡೀತಾ ಇದೆ ಗೊತ್ತಿರಲ್ಲ. ಒಟ್ಟಾರೆ ವಾಟ್ಸ್ಆಪ್ ನಲ್ಲಿ ಬರುವಂತಹ ಮೋಟಿವೇಶನಲ್ ಇಮೇಜಸ್ ಗಳನ್ನ, ಮೋಟಿವೇಶನಲ್ ವಿಡಿಯೋಸ್ ಗಳನ್ನ, ಕಂಪನಿ ಅಪ್ಡೇಟ್ಸ್ ಗಳನ್ನ ಎಲ್ಲ ಗ್ರೂಪ್ಸ್ ಗಳಿಗೆ ಶೇರ್ ಮಾಡುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಇದು ಒಂದು ಟೈಪ್ ಆಫ್ ಅಪ್ಲೈನ್. ಈ ತರ ನೀವು ಆಗ್ಬೇಡಿ, ಅವ್ರನ್ನ ಪೋಸ್ಟ್ ಮ್ಯಾನ್ ಅಂತ ಕರಿತೀವಿ. ಇನ್ನೊಬ್ರು ಚಿಯರ್ ಲೀಡರ್ ಅಂದ್ರೆ ಪ್ರೋಗ್ರಾಮ್ಸ್ ಗಳಿಗೆ ಬರ್ತಾರೆ, ಕ್ಲಾಸ್ ಮಾಡ್ತಾರೆ, ಮೋಟಿವೇಶನ್ ಮೆಸೇಜ್ ಗಳನ್ನ ವಾಟ್ಸ್ಆಪ್ ಅಲ್ಲಿ ಫಾರ್ವರ್ಡ್ ಮಾಡ್ತಾರೆ. ಅವ್ರು ಯಾವತ್ತೂ ಕೂಡ ಅವ್ರ ಕೆಲಸಗಳನ್ನ, ಅವ್ರ ಅಚೀವ್ಮೆಂಟ್ಸ್ ಗಳನ್ನ ಪೋಸ್ಟೇ ಮಾಡಲ್ಲ. ಜಸ್ಟ್ ಚಿಯರ್ ಅಪ್ ಲೀಡರ್ಸ್, ಬರೀ ಚಿಯರ್ ಅಪ್ ಮಾಡೋದಕ್ಕೆ ಬಂದಿರ್ತಾರೆ ಅಷ್ಟೇ ಕಾರ್ಯಕ್ರಮ. ಅಂದ್ರೆ ಅವ್ರು ಎಲ್ಲಿ ಕಾಣಿಸ್ತಾರೆ ಅಂದ್ರೆ ಓನ್ಲಿ ಕಾರ್ಯಕ್ರಮಗಳಲ್ಲಿ ಮಾತ್ರ ಕಾಣಿಸ್ತಾರೆ. ಇದು ಇನ್ನೊಂದು ಟೈಪ್ ಅಪ್ಲೈನ್ಸ್. ಆ ತರದ ಅಪ್ಲೈನ್ಸ್ ನೀವು ನಿಮ್ ಟೀಮಿಗೆ ಆಗ್ಬೇಡಿ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ರಿಲೇಟಿವ್ ಅಪ್ಲೈನ್ಸ್ ಅಂದ್ರೆ ಅವರು ಕಾರ್ಯಕ್ರಮಗಳಲ್ಲಿ, ಸಮಾರಂಭಗಳಲ್ಲಿ ಮಾತ್ರ ಕಾಣಿಸ್ತಾರೆ, ಸಂಬಂಧಿಕರ ತರ. ಮತ್ತೆ ಟೀಮ್ ಜೊತೆ ಗ್ರೌಂಡ್ ಅಲ್ಲಿ ಎಲ್ಲೂ ಕೆಲಸ ಮಾಡೋದಕ್ಕೆ ಹೋಗಲ್ಲ. ಅವ್ರನ್ನ ರಿಲೇಟಿವ್ ಅಪ್ಲೈನ್ ಅಂತ ಕರಿತೀವಿ. ಸೊ ಈ ಚಿಯರ್ ಲೀಡರು, ಪೋಸ್ಟ್ ಮ್ಯಾನು ಮತ್ತೆ ರಿಲೇಟಿವ್ ಅಪ್ಲೈನ್ ನೀವು ಯಾವ್ದೇ ಕಾರಣಕ್ಕೂ ನಿಮ್ಮ ಟೀಮಿಗೆ ಆಗ್ಬೇಡಿ ಅನ್ನೋದನ್ನ ಈ ಒಂದು ಪಾಯಿಂಟ್ ನಾನು ಹೇಳ್ತಾ. ಕ್ಲಿಯರ್?
So I think ತುಂಬಾ ಜನ ಅನ್ಕೊಂಡಿರ್ತಾರೆ ನಿಮ್ಮ ಕಂಪನಿಯಲ್ಲಿ ಯಾರ್ಯಾರೆಲ್ಲ ಆ ತರ ಮೂರು ಟೈಪ್ ರಿಲೇಟೆಡ್ ಆಗಿ ಇರುವಂತಹ ಲೀಡರ್ಸ್ ಯಾರ್ಯಾರು ಅಂತ ಹೇಳಿ ಕಣ್ಮುಂದೆ ಬಂದು ಹೋಗಿರ್ತಾರೆ. Yes or no? Am I right? So ನೀವು ಕಂಪ್ಲೀಟ್ ನಿಮ್ಮ ಬಿಸ್ನೆಸ್ಗೆ ನೀವು ಓನರ್ ಆಗ್ಬೇಕು ಅಂತಂದ್ರೆ ಕೆಲವೊಂದಿಷ್ಟು ಬೇಸಿಕ್ ಪಾಯಿಂಟ್ಸ್ ಗಳಲ್ಲಿ ನೀವು ಎಕ್ಸ್ಪರ್ಟ್ ಆಗಿರ್ಬೇಕು. ಆ ಬೇಸಿಕ್ಸ್ ಯಾವ್ದು ಈ ಬಿಸ್ನೆಸ್ ನಲ್ಲಿ ಅಂತಂದ್ರೆ, ನೀವೇ ಬಿಸ್ನೆಸ್ ಪ್ರೆಸೆಂಟೇಶನ್ ತಗೊಳ್ಳುವಂಥದ್ದು, ಅಂಡ್ ಕಸ್ಟಮರ್ ಇಂದ ಏನಾದ್ರು ಕ್ವಶನ್ಸ್ ಬಂದ್ರೆ ಅದನ್ನ ಈಸಿಯಾಗಿ ಕ್ಲಾರಿಟಿ ಕೊಟ್ಟು ಅರ್ಥ ಮಾಡಿಸುವಂಥದ್ದು, ಫಾಲೋ ಅಪ್ ಮಾಡಿ ಕ್ಲೋಸಿಂಗ್ ಮಾಡುವಂಥದ್ದು, ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡುವಂಥದ್ದು, ಈವೆಂಟ್ ಆರ್ಗನೈಸ್ ಮಾಡುವಂಥದ್ದು, ಈಗ ಸೋ ಮೆನಿ ಕೆಲಸಗಳು ಬರುತ್ತೆ. ಅವೆಲ್ಲದರಲ್ಲೂ ಕೂಡ ನೀವು ಜವಾಬ್ದಾರಿ ತಗೊಂಡು ನೀವೇ ಇನ್ವಾಲ್ವ್ ಆಗುವಂಥದ್ದು. ಕ್ಲಿಯರ್? ಸೊ ಈ ಎಲ್ಲ ಚಟುವಟಿಕೆಗಳಲ್ಲಿ ನೀವು ಎಕ್ಸ್ಪರ್ಟ್ ಆದ್ರೆ ನಿಮ್ಮ ಬಿಸ್ನೆಸ್ ತುಂಬಾ ದೊಡ್ಡ ಪ್ರಮಾಣದಲ್ಲಿ ನೀವು ತಗೊಂಡೋದಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಹಾಗಾದ್ರೆ ನೀವು ಎಕ್ಸ್ಪರ್ಟ್ ಆಗೋದು ಯಾವಾಗ? ಈಗ ನಾನೇನ್ ಹೇಳಿದೆ, ಪ್ರೆಸೆಂಟೇಶನ್ ತಗೊಳ್ಳೋದಾಗಿರ್ಬೋದು, ಫಾಲೋ ಅಪ್ ಮಾಡೋದಾಗಿರ್ಬೋದು, ಟ್ರೈನಿಂಗ್ಸ್ ತಗೊಳ್ಳೋದಾಗಿರ್ಬೋದು, ಈವೆಂಟ್ ಆರ್ಗನೈಸ್ ಮಾಡೋದಾಗಿರ್ಬೋದು, ಇದ್ರಲ್ಲಿ ಯಾವಾಗ ನೀವು ಎಕ್ಸ್ಪರ್ಟ್ ಆಗ್ತೀರಾ ಅಂತಂದ್ರೆ ಆ ಒಂದು ಆಕ್ಟಿವಿಟೀಸ್ ನ ನೀವು ಅತಿ ಹೆಚ್ಚು ಸಲ ಮಾಡಿದಾಗ. ಎಸ್ ಆರ್ ನೋ? ಈಗ ನೀವೊಂದು ಬೈಕ್ ಅನ್ನ ಓಡಿಸುವಂತದ್ರಲ್ಲಿ ಎಕ್ಸ್ಪರ್ಟ್ ಆಗೋದು ಯಾವಾಗ? ಅತಿ ಹೆಚ್ಚು ಸಲ ಬೈಕ್ ಓಡಿಸಿದಾಗ. ನೀವು ತುಂಬಾ ಚೆನ್ನಾಗಿ ಮಾತನಾಡೋದು ಯಾವಾಗ? ಅತಿ ಹೆಚ್ಚು ಸಲ ಮಾತನಾಡಿದಾಗ. ಕರೆಕ್ಟಾ? ಯಾವುದೇ ಕೆಲಸದಲ್ಲಿ ನೀವು ಎಕ್ಸ್ಪರ್ಟ್ ಆಗ್ಬೇಕು ಅಂದ್ರೆ ಆ ಕೆಲಸವನ್ನ ಅತಿ ಹೆಚ್ಚು ಸಲ ಮಾಡ್ಬೇಕು. ಅತಿ ಹೆಚ್ಚು ಸಲ ಆ ಕೆಲಸವನ್ನ ಮಾಡ್ತಾ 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 ಮಾಡ್ತಾನೆ ಆ ಕೆಲಸದಲ್ಲಿ ನೀವು ಪರಿಣಿತರಾಗೋದಕ್ಕೆ ಸಾಧ್ಯ, ಎಕ್ಸ್ಪರ್ಟ್ ಆಗೋದಕ್ಕೆ ಸಾಧ್ಯ. ಸೊ ಒಂದು ವಿಷಯದಲ್ಲಿ ನೀವು ಬಿಗಿನರ್ ಇಂದ ಮಾಸ್ಟರ್ ಆಗ್ಬೇಕು ಅಂದ್ರೆ ಆ ವಿಷಯದಲ್ಲಿ ನೀವು ಅತಿ ಹೆಚ್ಚು ಸಲ ನೀವು ಇನ್ವಾಲ್ವ್ ಆಗ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್, ಅವಾಗ್ಲೇ ನೀವು ಅದ್ರಲ್ಲಿ ಎಕ್ಸ್ಪರ್ಟ್ ಆಗೋದಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತಾರೆ repetition is the mother of all skills ಅಂತ ಹೇಳಿ. ಕ್ಲಿಯರ್? ಸೊ ಹಾಗಾಗಿ ಈ ಒಂದು ಬಿಸ್ನೆಸ್ ಅನ್ನುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ನೀವು ಬಿಲ್ಡ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ವೆರಿ ಇಂಪಾರ್ಟೆಂಟ್ ಇರುವಂತದ್ದು ಟ್ರೈನಿಂಗ್ಸ್ ಗಳನ್ನ, ಈವೆಂಟ್ಸ್ ಗಳನ್ನ, ಪ್ರೋಗ್ರಾಮ್ಸ್ ಗಳನ್ನ ಅತಿ ಹೆಚ್ಚು ಸಲ ಮಾಡ್ತಾ ಇರ್ಬೇಕು. ಯಾವಾಗ ನೀವು ಅತಿ ಹೆಚ್ಚು ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಹೋಗ್ತೀರಾ, ಅಲ್ಲೇನ್ ಬರ್ತಾರೆ ಅಚೀವರ್ಸ್ಗಳು, ಅವ್ರೇನು ತಮ್ಮ ಒಂದು ಸಾಧನೆಯನ್ನು ಶೇರಿಂಗ್ ಮಾಡ್ಕೊಳ್ತಾರೆ. ನಾನು ಈ ಒಂದು ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ದೆ, ಈ ಒಂದು ಬಿಸ್ನೆಸ್ ನಾನು ಈ ಒಂದು ವಿಚಾರಕ್ಕೆ ಸೀರಿಯಸ್ ಆಗಿ ತಗೊಂಡೆ, ಅಂಡ್ ಈ ಬಿಸ್ನೆಸ್ ಅಲ್ಲಿ ಏನೆಲ್ಲ ಕಷ್ಟಗಳು ಬಂತು, ಅದನ್ನ ಹೆಂಗ್ ನಾನು ಫೇಸ್ ಮಾಡಿದೆ, ಯಾವ ತರ ನಾನು ವರ್ಕ್ ಮಾಡಿದೆ, ಯಾವ ತರ ಗ್ರೋ ಆದೆ, ಇವೆಲ್ಲವನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದಾಗ ಬೈ ಡಿಫಾಲ್ಟ್ ಅಲ್ಲಿ ಏನಾಗುತ್ತೆ, ಅದು 10 ಜನರಿಗೆ ಕ್ಲಾರಿಟಿ ಕೊಡುತ್ತೆ ಒಂದು ದೊಡ್ಡ ಈವೆಂಟ್ ಅಲ್ಲಿ. ಅವಾಗ ಅವ್ರು ಈ ಬಿಸ್ನೆಸ್ ನ ಸೀರಿಯಸ್ ಆಗಿ ತಗೊಂಡು ವರ್ಕ್ ಮಾಡ್ತಾರೆ. ಸೊ ಈ ಒಂದು ವಿಚಾರವನ್ನ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಬಿಸ್ನೆಸ್ ನ ನೀವು ಸೀರಿಯಸ್ ಆಗಿ ತಗೊಂಡು ಓನರ್ಶಿಪ್ ಆಟಿಟ್ಯೂಡ್ ಅಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಪಾಯಿಂಟ್ ಏನಿದೆ ಓನರ್ಶಿಪ್ ಮೆಂಟಾಲಿಟಿ, ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಹೇಳಿ ಅನ್ಕೊಳ್ತೀನಿ, ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಅಂಡ್ ತುಂಬಾ ಜನರಿಗೆ ಇಲ್ಲೇನ್ ನಾನು ಹೇಳಿದೆ ಒಂದು ಪಾಯಿಂಟ್, Personal counselling. So ಇವತ್ತು ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ಒಂದು ಗ್ರೋತ್ ಅನ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚು ಮಾಡಬೇಕು ಅನ್ನೋ ಒಂದು ವಿಚಾರಕ್ಕೆ ನಾನಾಗಿರ್ಬೋದು, ಕುಲಕರ್ಣಿ ಸರ್ ಆಗಿರ್ಬೋದು, ರೆಗ್ಯುಲರ್ ಆಗಿ ಮೀಟಿಂಗ್ಸ್ ಗಳನ್ನ ಮಾಡೋದಾಗಿರ್ಬೋದು, ಯೂಟ್ಯೂಬ್ ನಲ್ಲಿ ಈ ಮೀಟಿಂಗ್ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡೋದಾಗಿರ್ಬೋದು, ಅಂಡ್ ನನ್ನ ಜೊತೆ ಕನೆಕ್ಟೆಡ್ ಇರುವಂತವರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಮಾಡ್ಕೊಳ್ತಾ ಬಂದಿದೀವಿ. ಅಂಡ್ ಇನ್ನೂ ಒಂದು ಹೊಸ ಒಂದು ಹೆಜ್ಜೆಯನ್ನ ನಾವು ಇಡ್ತಾ ಇದೀವಿ. ಆ ಒಂದು ಹೆಜ್ಜೆ ಏನು ಅಂತಂದ್ರೆ, ಯಾರು ನಿಜವಾಗ್ಲೂ ಈ ಒಂದು ಬಿಸ್ನೆಸ್ ಸೀರಿಯಸ್ ಆಗಿ ತಗೊಂಡು ದೊಡ್ಡ ಪ್ರಮಾಣದಲ್ಲಿ ಅಚೀವ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅವರಿಗೆ ಪರ್ಸನಲ್ ಕೌನ್ಸಿಲಿಂಗು ಕೂಡ ಮಾಡಬೇಕು ಅಂತೇಳಿ ಅನ್ಕೊಂಡಿದೀವಿ. ನಿಮ್ಮ ಇನ್ಕಮ್ ನ ರೈಸ್ ಮಾಡೋದಕ್ಕೆ ನೀವು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅದೇ ಸಂಸ್ಥೆಯಲ್ಲಿ ನೀವು ಹೇಗೆ ವರ್ಕ್ ಮಾಡಿ ನಿಮ್ಮ ಆದಾಯವನ್ನ ದುಪ್ಪಟ್ಟು ಮಾಡ್ಕೊಳ್ಬೇಕು, 1 ಲಕ್ಷಕ್ಕಿಂತ ಹೆಚ್ಚು ಆದಾಯವನ್ನ ಗಳಿಸೋ ತರ ಹೇಗ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಒಂದು ಪರ್ಸನಲ್ ಕೌನ್ಸಿಲಿಂಗು ಕೂಡ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಸೊ ಯಾರಿಗೆಲ್ಲ ಒಂದು ಪರ್ಸನಲ್ ಕೌನ್ಸಿಲಿಂಗ್ ಅವಶ್ಯಕತೆ ಇದೆ ಅವರೆಲ್ಲರೂ ಕೂಡ ಏನ್ ನಿಮಗೆ ಒಂದು ವಾಟ್ಸಪ್ ನಲ್ಲಿ ಒಂದು ಲಿಂಕ್ ಬಂದಿದೆ, ಒಂದು ವಾಟ್ಸಪ್ ನಂಬರ್ ಆಲ್ರೆಡಿ ನಿಮ್ಗೆ ಆ ನಂಬರ್ ಗೊತ್ತಿರುತ್ತೆ, 9986409556, 9986409556. ಈ ಒಂದು ನಂಬರಿಗೆ "I am interested for taking personal counselling" ಅಂತ ಹೇಳಿ ನೀವು ಮೆಸೇಜ್ ಹಾಕ್ಬೋದು. ಪರ್ಸನಲ್ ಕೌನ್ಸಿಲಿಂಗ್ ನನಗೂ ಕೂಡ ಬೇಕು ಅನ್ನೋ ಒಂದು ವಿಚಾರದಲ್ಲಿ ನೀವು 9986409556 ಈ ಒಂದು ನಂಬರಿಗೆ ನೀವು ವಾಟ್ಸಪ್ ಇದೆ, ಆ ಒಂದು ವಾಟ್ಸಪ್ಗೆ ನನಗೂ ಕೂಡ ಪರ್ಸನಲ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿ ನೀವು ಮೆಸೇಜ್ ಹಾಕಬಹುದು ಅಂತ ಹೇಳ್ತಾ, ಸೊ ಅಲ್ಟಿಮೇಟ್ಲಿ ಹೇಳೋದೊಂದೇ, ಇವತ್ತು ಅದ್ಭುತವಾದಂತಹ ಒಂದು ವ್ಯವಸ್ಥೆ ಸಿಕ್ಕಿದೆ, that's called direct selling industry or network marketing industry. ಇದು ಪ್ರತಿಯೊಬ್ಬರಿಗೂ ರೀಚ್ ಆಗ್ಬೇಕು, ಮನೆ ಮನೆಗೆ ರೀಚ್ ಆಗ್ಬೇಕು. ಅದು ರೀಚ್ ಆಗ್ಬೇಕು ಅಂತಂದ್ರೆ ಈ ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದಾರೆ ಅವ್ರ ಆದಾಯ ಕನಿಷ್ಠ 1 ಲಕ್ಷಕ್ಕಿಂತ ಹೆಚ್ಚು ಪ್ರತಿ ತಿಂಗಳು ಬರೋ ತರ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ನಮ್ಗಳದು. ಸೊ ಆ ಒಂದು ಇಂಟೆನ್ಷನ್ ನೀವೆಲ್ಲರೂ ಕೂಡ ಫುಲ್ಫಿಲ್ಮೆಂಟ್ ಮಾಡ್ತೀರಾ, ನಿಮ್ ಇನ್ಕಮ್ ನ 1 ಲಕ್ಷಕ್ಕಿಂತ ಹೆಚ್ಚು ಬರೋ ತರ ಮಾಡ್ಕೊಂಡು ಅಂತ ಹೇಳಿ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ಆ ನಂಬಿಕೆ ನೀವು ಉಳಿಸ್ಕೊಳ್ತೀರಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸಬ್ಜೆಕ್ಟ್ ನ ನಿಮ್ ಮುಂದೆ ತಗೊಂಡ್ಬರ್ತೀನಿ. ಅಲ್ಲಿವರೆಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಗುಡ್ ಬೈ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. And ಈ ಒಂದು ನೋಟ್ಸ್ ನಿಮಗೆ ಈಗೇನ್ ನಾನು ನಿಮಗೆ ತೋರಿಸಿದ್ದೀನಿ ಸ್ಲೈಡ್ಸ್ ನಲ್ಲಿ, ಆ ಒಂದು ನೋಟ್ಸ್ ನಿಮಗೆ ಏನ್ 9986409556 ಅಂತ ಏನ್ ಹೇಳಿದೆ, ಆ ಒಂದು ವಾಟ್ಸಪ್ ನಂಬರ್ ಅಲ್ಲಿ ನಿಮಗೆ ಈ ನೋಟ್ಸ್ ರೀಚ್ ಆಗತ್ತೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ, all the best. Only one thing, vision ನ ಫೋಕಸ್ ಮಾಡಿ. ಈ ಇಂಡಸ್ಟ್ರಿಯಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು. ಕನಿಷ್ಠ ನನ್ನ ಆದಾಯ 1 ಲಕ್ಷಕ್ಕಿಂತ ಹೆಚ್ಚು ಮಾಡ್ಕೊಳ್ಬೇಕು. ಮಿನಿಮಮ್ ಮಂತ್ಲಿ ಇನ್ಕಮ್, ನನ್ನ ಕನಿಷ್ಠ ಆದಾಯ ನಾನು ವರ್ಕ್ ಮಾಡ್ತಿರುವಂತ ಸಂಸ್ಥೆಯಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಆಗ್ಬೇಕು. ಇಮ್ಯಾಜಿನ್ ಮಾಡಿ, ಇಂಡಸ್ಟ್ರಿ ಕೆಲಸ ಮಾಡ್ತಿರುವಂತ ಪ್ರತಿಯೊಬ್ಬರದು ಕೂಡ ಕನಿಷ್ಠ 1 ಲಕ್ಷದ ಮೇಲೆ ಆದಾಯ ಇದ್ರೆ ಹೇಗಿರುತ್ತೆ? ಅಂಡ್ ಒಂದು ಗುಡ್ ನ್ಯೂಸ್ ನ ಹೇಳಿ ನಾನು ಈ ಕಾರ್ಯಕ್ರಮವನ್ನು ವೈಂಡ್ ಅಪ್ ಮಾಡ್ತೀನಿ. ನಾನ್ ಗಮನಿಸ್ತಿರೋ ಹಾಗೆ ಇವತ್ತು ಯಾವ್ದೆಲ್ಲ ಮನೆಗಳಿಗೆ ನಾನು ಹೋಗ್ತೀನಿ, ಆ ಮನೆಯಲ್ಲಿ ಒಂದಲ್ಲ ಒಂದು ಕಂಪನಿದು, ಒಂದಲ್ಲ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿದು ಪ್ರಾಡಕ್ಟ್ಸ್ ನಾನು ನೋಡ್ತಾ ಇದ್ದೀನಿ. I think ಈ ಒಂದು ಅಬ್ಸರ್ವೇಷನ್ ನೀವು ಮಾಡಕ್ ಸ್ಟಾರ್ಟ್ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಸೊ ಅಂಡ್ ನಿಮ್ಗೂ ಕೂಡ ಅದು ಫೀಲ್ ಆಗ್ತಾ ಇದ್ರೆ ನೀವು ಕೂಡ ಎಸ್ ಅಂತೇಳಿ ಅನ್ಮ್ಯೂಟ್ ಮಾಡಿ ಹೇಳ್ಬೋದು. ಆಮೇಲೆ ರೈಟ್, ನೀವು Meetings ಗಳಿಗೆ ಹೋಗ್ತೀರಾ ಅಥವಾ
Yes, sir.
Yes, yes, sir.
ಯಾವ್ದಾದ್ರು ಮನೆಗಳಿಗೆ ವಿಸಿಟ್ ಮಾಡ್ತೀರಾ, ಅಲ್ಲಿ ಒಂದಲ್ಲ ಒಂದು ಕಂಪನಿದು Product ಆ ಮನೆಗೆ ಎಂಟರ್ ಆಗಿರುತ್ತೆ.
Yes, sir. Really true.
Am I right?
Yes, sir. Yes, sir.
Yes, sir. Yes, sir.
ತುಂಬಾ ಖುಷಿ ಆಗತ್ತೆ ಅದನ್ನ ನೋಡಿ. ಯಾಕೆಂತಂದ್ರೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಗೊತ್ತಿಲ್ದೇನೆ ಹೇಗೆ ಪ್ರತಿ ಮನೆಗೆ ರೀಚ್ ಆಗ್ತಾ ಇದೆ ಅಂತೇಳಿ ತುಂಬಾ ಖುಷಿ ಆಗತ್ತೆ. ಸೊ ಹಾಗೆ ಎಲ್ಲರೂ ಕೂಡ ಇಂಡಸ್ಟ್ರಿ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡುವಂತ ದಿನ ಬರುತ್ತೆ. ಆ ದಿನಕ್ಕೋಸ್ಕರ ನಾವೆಲ್ಲರೂ ವರ್ಕ್ ಮಾಡೋಣ. ಆಲ್ರೆಡಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮಿನಿಸ್ಟರ್ಸ್ ಗಳು ಮಾತಾಡ್ತಾ ಇದ್ದಾರೆ, ಚೀಫ್ ಮಿನಿಸ್ಟರ್ಸ್ ಮಾತಾಡ್ತಾ ಇದ್ದಾರೆ. Yes or no? And ಒಂದು ಕೇರಳದಲ್ಲಿ ಗೌರ್ಮೆಂಟ್ ಇಂದಾನೆ ಒಂದು ಈವೆಂಟ್ ಆಯ್ತು, ಅದ್ರ ಬಗ್ಗೆ ಕ್ಲಾರಿಟಿ ಇರ್ಬೋದು ಅಂತ ಅನ್ಕೊಳ್ತೀನಿ. ಇದೆಯಾ ಕ್ಲಾರಿಟಿ? ಇಲ್ಲ ಅಂದ್ರೆ ನಾನು ಸ್ಕ್ರೀನ್ ಅಲ್ಲಿ ಶೇರ್ ಮಾಡ್ತೀನಿ ನೋಡಿ. ಒಂದೇ ನಿಮಿಷ, ಜಸ್ಟ್ ಹಾಗೇನೆ ಇರಿ, ನಾನು ಸ್ಕ್ರೀನ್ ಅಲ್ಲಿ ಶೇರ್ ಮಾಡ್ತೀನಿ. ಯಾವ ತರ ಇಂಡಸ್ಟ್ರಿ ಗ್ರೋ ಆಗ್ತಾ ಇದೆ ಅನ್ನೋ ಒಂದು ಪಾಯಿಂಟಿಗೆ ಇದೊಂದು ಪಾಯಿಂಟ್ ಅಷ್ಟೇ. ಜಸ್ಟ್ ಒಂದು 5 ಸೆಕೆಂಡ್ ಟೈಮ್ ಕೊಡಿ ನನಗೆ, ನಾನು ಸ್ಕ್ರೀನ್ ಅಲ್ಲಿ ಶೇರ್ ಮಾಡ್ತೀನಿ.
I think ನೋಡಿದ್ರಿ ಅಂತ ಅನ್ಕೊಳ್ತೀನಿ, ಸ್ಲೈಡ್ಸ್ ನಲ್ಲಿ ಬಂತು ಅಂತ ಅನ್ಕೊಳ್ತೀನಿ. ತುಂಬಾ ಖುಷಿ ಆಯ್ತು ಈ ಒಂದು ಫೋಟೋ ನಾನು ನೋಡಿ. ನ್ಯೂಸ್ ಪೇಪರ್ ಅಲ್ಲಿ ಅಪ್ಡೇಟ್ ಮಾಡಿದ್ರು. Kerala government, the first state government initiate ಮಾಡಿರುವಂತದ್ದು ಒಂದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಒಂದು ವೆಬ್ಸೈಟ್ ನಲ್ಲಿ, ಅದು ಕೂಡ ಒಂದು ಗವರ್ಮೆಂಟ್ ವೆಬ್ಸೈಟ್ ನಲ್ಲಿ ಅಪ್ಡೇಟ್ ಮಾಡಿದಂತಹ first state government, that's called Kerala. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಜಾಗೃತಿ ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ರು. ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ, ಆ ಒಂದು ಪ್ರೋಗ್ರಾಮಿಗೆ ಕೇರಳ ಚೀಫ್ ಮಿನಿಸ್ಟರ್ ಪಿಣರಾಯಿ ವಿಜಯನ್ ಅವರು ಬಂದಿದ್ರು, ಅಂಡ್ ಫುಡ್ ಮಿನಿಸ್ಟರ್ ಅವರು GR Anil ಅವರು ಬಂದಿದ್ರು. ಹಾಗೆ ಎಲ್ಲ MLAಗಳು ಅವತ್ತಿನ ಕಾರ್ಯಕ್ರಮದಲ್ಲಿ ಇದ್ರು. 19 February 2025 Thiruvananthapuram ಅಲ್ಲಿ ಒಂದು ಕನ್ಸ್ಯೂಮರ್ ಪ್ರೊಟೆಕ್ಷನ್ ಸ್ಟ್ರಾಂಗ್ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿದಂತಹ ಒಂದು ಕಾರ್ಯಕ್ರಮ. ಸೊ ಈ ತರದ ಡೆವಲಪ್ಮೆಂಟ್ಸ್ ಇನ್ನೂ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಆಗೋದಿದೆ. ಅಲ್ಲಿವರೆಗೆ ಪೇಷನ್ಸ್ ಇರ್ಲಿ, ನಿಮ್ಮ ಶ್ರಮ ಇನ್ನೂ ಹೆಚ್ಚಿರ್ಲಿ. ಅಷ್ಟೊತ್ತಿಗೆ ಇನ್ನೂ ದೊಡ್ಡ ಟೀಮ್ ನ ಬಿಲ್ಡ್ ಮಾಡೋದ್ರ ಕಡೆ ಫೋಕಸ್ ಮಾಡಿ. ಟೀಮ್ ದೊಡ್ಡದಿದ್ದಷ್ಟು ನಿಮ್ಮ ಆದಾಯ ದೊಡ್ಡದಿರುತ್ತೆ, ಟೀಮ್ ಚಿಕ್ಕದಿದ್ದಷ್ಟು ನಿಮ್ಮ ಆದಾಯ ಕಡಿಮೆ ಇರುತ್ತೆ. ಸೊ ದೊಡ್ಡ ಟೀಮ್ ನ ಬಿಲ್ಡ್ ಮಾಡ್ಕೊಂಡು ದೊಡ್ಡ ಆದಾಯ ಕಡೆ ಫೋಕಸ್ ಮಾಡಿ. ಗೌರ್ಮೆಂಟೇ ಪ್ರತಿಯೊಬ್ಬರಿಗೂ ಕೂಡ ಇಂಡಸ್ಟ್ರಿಗೆ ಜಾಯ್ನ್ ಆಗಿ ಅನ್ನೋ ದಿನ ಜಾಸ್ತಿ ದೂರ ಇಲ್ಲ ಅಂತ ಹೇಳ್ತಾ ಎಲ್ಲಿಗೆ ಒಳ್ಳೇದಾಗ್ಲಿ. Thank you so much. Wish all the best. Have a nice day.